Hello everyone, welcome to Anushruthi Art Zone. ಹಬ್ಬ ಇರಲಿ, ಜಾತ್ರೆ ಇರಲಿ, ಮದುವೆ ಇರಲಿ ಅಥವಾ ಗೃಹ ಪ್ರವೇಶ ಇರಲಿ, ಈ ತರಹ ಯಾವುದೇ ಸಮಾರಂಭ ಇದ್ರೂ ರೇಷ್ಮೆ ಸೀರೆ ಉಟ್ಟಾಗಲೇ ಸಂಭ್ರಮ ಹೆಚ್ಚಾಗುತ್ತೆ ಅಲ್ವಾ? ಆದರೆ ಎಲ್ಲರಿಗೂ ರೇಷ್ಮೆ ಸೀರೆನ ಬೇಗನೆ ಉಡೋದಕ್ಕೆ ಬರೋದಿಲ್ಲ ಅಲ್ವಾ? ಅಂಥವರು ಈ ಐಡಿಯಾನ ಫಾಲೋ ಮಾಡಿ ಫಂಕ್ಷನ್ಗಳಲ್ಲಿ 10 ನಿಮಿಷದಲ್ಲಿ ಸೀರೆ ಉಟ್ಟು ರೆಡಿ ಆಗಿಬಿಡಬಹುದು. ನೋಡಿ, ಅದಕ್ಕೆ ನಮಗಿಲ್ಲಿ ಸ್ವಲ್ಪ ಸೇಫ್ಟಿ ಪಿನ್ ಹಾಗೆಯೇ ಬಟ್ಟೆಗೆ ಹಾಕುವಂತಹ ಕ್ಲಿಪ್ ಬೇಕಾಗುತ್ತೆ. ಮೊದಲಿಗೆ ನಾವು ಸೆರಗಿನ ಭಾಗವನ್ನು ರೆಡಿ ಮಾಡ್ಕೊಳ್ಳೋಣ. ಈಗಂತೂ ತುಂಬಾ ಚಿಕ್ಕ ಚಿಕ್ಕದಾಗಿ ಸೆರಗು ಜೋಡಿಸ್ಕೊಳ್ಳೋದು ಟ್ರೆಂಡಿಂಗ್ ಅಲ್ವಾ? ಆ ರೀತಿ ಚಿಕ್ಕ ಚಿಕ್ಕದಾಗಿ ಸೆರಗನ್ನು ಜೋಡಿಸ್ಕೊಳ್ಳೋದಕ್ಕೆ ಫಂಕ್ಷನ್ ದಿನಾನೇ ಮಾಡೋಕ್ಕೆ ಹೋದರೆ ತುಂಬಾ ಟೈಮ್ ಹಿಡಿಯುತ್ತೆ. ಹಾಗಾಗಿ ಈ ತರಹ ನೀವು ಮೊದಲಿಗೆ ಜೋಡಿಸಿ ಇಟ್ಕೊಂಡ್ಬಿಟ್ರೆ ನೋಡಿ, ಆ ದಿನ ಸೀರೆ ಉಡೋದು ಬೇಗನೆ ಆಗಿಬಿಡುತ್ತೆ. ಇಲ್ಲಿ ನೋಡಿ, ನಾನು ಚಿಕ್ಕದಾಗಿ ಸೆರಗನ್ನು ಜೋಡಿಸ್ಕೊಳೋದಕ್ಕೆ ಈ ತರಹ ATM ಕಾರ್ಡನ್ನು ಬಳಸ್ತಾ ಇದ್ದೀನಿ. ATM card ಇರಲಿಲ್ಲ ಅಂದರೆ ವಿಸಿಟಿಂಗ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಯಾವುದೇ ಕೂಡ ಬಳಸಬಹುದು. ನೋಡಿ, ಈ ಕಾರ್ಡನ್ನು ಒಂದು ತುದಿ ಭಾಗದಲ್ಲಿ ಇಟ್ಬಿಟ್ಟು ಆ ಕಾರ್ಡ್ನ ಅಳತೆಗೆ ಕರೆಕ್ಟಾಗಿ ಮೊದಲನೇ ಫೋಲ್ಡನ್ನು ಮಾಡಬೇಕು. ಗೊತ್ತಾಗ್ತಾ ಇದೆ ಅಲ್ವಾ? ಕಾರ್ಡನ್ನು ಅಡ್ಡವಾಗಿ ಇಟ್ಕೊಂಡ್ಬಿಟ್ಟು ನೋಡಿ, ನಾನಿಲ್ಲಿ ಮೊದಲನೇ ಫೋಲ್ಡನ್ನು ಮಾಡಿದ್ದೀನಿ. ಇದೇ ರೀತಿಯಾಗಿ ನೆಕ್ಸ್ಟ್ ಇನ್ನೊಂದು ಫೋಲ್ಡನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಹೀಗೆ ಕಾರ್ಡನ್ನು ಹಿಡ್ಕೊಂಡ್ಬಿಟ್ಟು ಅದರ ಅಳತೆಗೆ ಕರೆಕ್ಟಾಗಿ ಒಂದರ ಹಿಂದೆ ಒಂದರಂತೆ ಸೆರಗನ್ನು ಜೋಡಿಸ್ತಾ ಹೋಗಿ. ಈ ತರಹ ರೆಡಿ ಮಾಡಿ ಇಟ್ಕೊಳ್ಳೋದಕ್ಕೆ ನಿಮಗೆ ಯಾರ ಸಹಾಯವೂ ಬೇಕಾಗೋದಿಲ್ಲ. ಹಾಗೆಯೇ ಇದನ್ನು ಉಡೋವಾಗೂ ಕೂಡ ನೀವೊಬ್ಬರೇ ಈಸಿಯಾಗಿ ಉಟ್ಕೊಳ್ಬಹುದು. ಹಾಗೆಯೇ ಕೈಯಿಂದ ಜೋಡಿಸ್ಕೊಂಡ್ರೆ ಎಲ್ಲ ನೆರಿಗೆಗಳು ಈಕ್ವಲ್ ಆಗಿ ಬರೋದಿಲ್ಲ ಅನ್ನೋ ಅಂಥವರಿಗೆ ಈ ಐಡಿಯಾ ತುಂಬಾ ಯೂಸ್ ಆಗುತ್ತೆ. ಹಾಗೆಯೇ ಈಗಿನ ಟ್ರೆಂಡಿಂಗಿಗೆ ತಕ್ಕಂತೆ ಚಿಕ್ಕದಾಗಿ ಸೆರಗನ್ನು ಜೋಡಿಸ್ಕೊಳ್ಬಹುದು. ನೋಡ್ತಾ ಇದ್ದೀರಲ್ವಾ, ಇಲ್ಲಿ ಆಲ್ಮೋಸ್ಟ್ ಒಂದು ಕಡೆಗೆ ಸೆರಗನ್ನು ಜೋಡಿಸ್ಕೊಂಡು ಆಯಿತು. ಇದನ್ನು ಸ್ವಲ್ಪ ಸರಿ ಮಾಡ್ಕೊಂಡ್ಬಿಟ್ಟು ಇಲ್ಲಿಗೆ ಒಂದು ಸೇಫ್ಟಿ ಪಿನ್ನನ್ನು ಹಾಕ್ಕೋಬೇಕಾಗತ್ತೆ. ನೋಡಿ, ಹೀಗೆ ಒಂದು ತುದಿನಲ್ಲಿ ಸೇಫ್ಟಿ ಪಿನ್ನನ್ನು ಹಾಕಿಬಿಡಿ. ಜೊತೆಗೆ ಒಂದು ಬಟ್ಟೆ ಕ್ಲಿಪ್ಪನ್ನು ಕೂಡ ನೋಡಿ ಈ ತರಹ ನೀವು ಹಾಕ್ಕೊಂಡ್ಬಿಟ್ರೆ ಈ ಸೆರಗು ಈಗ ಮೂವ್ ಆಗೋದಿಲ್ಲ. ಇದಕ್ಕೆ ತಕ್ಕಂತೆ ಮುಂದಕ್ಕೆ ನಾವು ಜೋಡಿಸ್ತಾ ಹೋಗಬೇಕು. ನಿಮಗೆ ಇನ್ನೂ ಅಳತೆಗೆ ಕನ್ಫರ್ಮೇಷನ್ ಬೇಕು ಅಂದರೆ ನೋಡಿ, ಕಾರ್ಡನ್ನು ಈ ರೀತಿ ಮತ್ತೊಮ್ಮೆ ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ಟು ಮಾರ್ಕ್ ಮಾಡ್ಕೊಳ್ಳಿ. ಅದೇ ಅಳತೆಗೆ ತಕ್ಕಂತೆ ಒಂದರ ಹಿಂದೆ ಒಂದು ಸೆರಗನ್ನು ಜೋಡಿಸ್ತಾ ಹೋಗಬೇಕು.
ಫ್ಯಾನ್ಸಿ ಸೀರೆಗಳಾದರೆ ಬೇಗನೆ ಉಟ್ಕೊಂಡು ಬಿಡ್ಬೋದು, ರೇಷ್ಮೆ ಸೀರೆ ತುಂಬ ಕಷ್ಟ ಅಂತ ಅಂದ್ಕೊಳ್ಳೋರು ಈ ಐಡಿಯಾ ಖಂಡಿತ ಫಾಲೋ ಮಾಡಿ. ನೋಡಿ, ಸ್ವಲ್ಪ ಉದ್ದಕ್ಕೆ ಜೋಡಿಸ್ಕೊಳ್ಳಿ, ಮತ್ತೆ ಅಲ್ಲಿಗೊಂದು ಸೇಫ್ಟಿ ಪಿನ್ನನ್ನು ಹಾಕ್ಕೊಂಡ್ಬಿಡಿ. ಹೀಗೆ ಮಾಡೋದ್ರಿಂದ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದನೆಯ ಸೆರಗು ಜೋಡಿಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಸ್ವಲ್ಪ ಜೋಡಿಸಿದ ನಂತರ ನೋಡಿ, ಅದರ ಮೇಲೆ ನೀವು ಈ ರೀತಿಯಾಗಿ ಅಯನ್ ಮಾಡಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ನಾವು ಎಲ್ಲಿಗೆ ಮಡಚಿರ್ತೀವಲ್ವ ಆ ಮಡಿಕೆ ಕರೆಕ್ಟಾಗಿ ಕೂರುತ್ತೆ. ನೋಡಿ, ವಿಡಿಯೋದಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ, ನಾವು ಅಯನ್ ಮಾಡಿದ ನಂತರ ಸೆರಗಿಗೆ ಸ್ಟಿಫ್ನೆಸ್ ಬಂದಿದೆ. ಎಷ್ಟು ಉದ್ದಕ್ಕೆ ನಾವು ಅಯನ್ ಮಾಡ್ಕೊಂಡಿವಿ ಅಲ್ವಾ, ಅಲ್ಲಿಗೆ ಕರೆಕ್ಟಾಗಿ ಒಂದು ಸೇಫ್ಟಿ ಪಿನ್ನನ್ನು ಹಾಕ್ಕೋಬೇಕು. ಆಗ ಮತ್ತೆ ಮುಂದಕ್ಕೆ ಜೋಡಿಸ್ಕೊಳ್ಳೋದಕ್ಕೆ ಈಸಿ ಆಗತ್ತೆ. ನೋಡಿ, ಈಗ ಸೇಫ್ಟಿ ಪಿನ್ ಹಾಕಿದ ನಂತರ ಇದನ್ನು ಮತ್ತೆ ಮುಂದಕ್ಕೆ ಇದೇ ರೀತಿಯಾಗಿ ಸೆರಗನ್ನು ಜೋಡಿಸ್ಕೊಳ್ಬೇಕಾಗತ್ತೆ. ಇಷ್ಟಾದ ನಂತರ ಮತ್ತೆ ಇಲ್ಲಿ ನಮಗೆ ಕಾರ್ಡಿನ ಅವಶ್ಯಕತೆ ಬರೋದಿಲ್ಲ. ಇದೇ ಅಳತೆಗೆ ನೋಡಿ, ಕೇವಲ ಕೈಯಿಂದಾನೇ ಸರಿಯಾಗಿ ಜೋಡಿಸ್ತಾ ಹೋಗಬಹುದು. ಹೀಗೆ ಅಳತೆಗೆ ಸರಿಯಾಗಿ ಕೈಯಿಂದ ನಿಮಗೆ ಜೋಡಿಸ್ಕೊಳ್ಳೋದಕ್ಕೆ ಆಗಲಿಲ್ಲ ಅಂದರೆ ಇಲ್ಲಿವರೆಗೂ ಕೂಡ ಮತ್ತೆ ಕಾರ್ಡನ್ನು ಬಳಸಬಹುದು. ನೋಡಿ, ಅದನ್ನು ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಹೀಗೆ ಮತ್ತೊಮ್ಮೆ ಕಾರ್ಡನ್ನು ಬಳಸಿ ಜೋಡಿಸ್ಕೊಂಡ ನಂತರ ಇಲ್ಲಿವರೆಗೆ ಇನ್ನೊಂದು ಸಲ ನೀವು ಅಯನ್ ಮಾಡಬೇಕಾಗತ್ತೆ. ಹಾಗೆಯೇ ಮತ್ತೆ ಸೇಫ್ಟಿ ಪಿನ್ನನ್ನು ಹಾಕಬೇಕಾಗತ್ತೆ. ಅಯನ್ ಮಾಡಿ ಇಟ್ಕೊಂಡಷ್ಟು ಸೀರೆ ಸೆರಗು ಸ್ಟಿಫ್ ಆಗಿ ಇರುತ್ತೆ. ನೋಡಿ, ಈ ರೀತಿ ಸೆರಗನ್ನು ಜೋಡಿಸ್ಕೊಳ್ಳುವಾಗ ನಾವು ಎಷ್ಟು ಉದ್ದದವರೆಗೆ ಸೆರಗನ್ನು ಜೋಡಿಸ್ಕೊಳ್ಬೇಕು ಅಂತ ಕೆಲವರಿಗೆ ಕನ್ಫ್ಯೂಷನ್ ಇರುತ್ತೆ. ಹಾಗೆ ಜೋಡಿಸಿಟ್ಕೊಂಡಿದ್ದು ಉದ್ದ ಕಡಿಮೆ ಆಗಬಹುದು ಅಥವಾ ಜಾಸ್ತಿನೂ ಕೂಡ ಆಗಬಹುದು. ಅದಕ್ಕೊಂದು ಐಡಿಯಾ ಇದೆ ನೋಡಿ. ನೀವು ಈ ತರಹ ಕೈ ಅಳತೆನ ಮಾಡ್ಕೊಳ್ಳಿ. ಮೊಣಕೈವರೆಗೂ ನೀವು ಮಾರ್ಕ್ ಮಾಡಿಕೊಂಡು ಅದನ್ನು 3 ಫೋಲ್ಡಿಂಗ್ ಮಾಡ್ಕೋಬೇಕು. ನೋಡಿ, ವಿಡಿಯೋದಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ ಅನ್ಕೋತೀನಿ. ಮೊದಲಿಗೆ ಇದರ ಮೇಲೆ ಕೈಯನ್ನು ಇಟ್ಬಿಟ್ಟು ಮೊಳಕೈವರೆಗೂ ಮಾರ್ಕನ್ನು ಮಾಡಿ ಅದನ್ನೀಗ 3 ಸಲ ಮಡಚ್ಕೊಂಡ್ಬಿಡಿ. ನೋಡಿ, ವಿಡಿಯೋದಲ್ಲಿ ಸರಿಯಾಗಿ ಗೊತ್ತಾಗ್ತಾ ಇದೆ ಅಲ್ವಾ? ಈ ತರಹ 3 ಬಾರಿ ಮಡಚಿರುವಂತಹ ಸೆರಗು ಸಾಮಾನ್ಯ ಎತ್ತರವಿರುವ ಎಲ್ಲರಿಗೂ ಕರೆಕ್ಟಾಗಿ ಸೆಟ್ ಆಗುತ್ತೆ. ಅಲ್ಲಿಗೆ ಸರಿಯಾಗಿ ಈ ರೀತಿ ಒಂದು ಸೇಫ್ಟಿ ಪಿನ್ನನ್ನು ಹಾಕಿ ಇಡೋದ್ರಿಂದ ಸೀರೆ ಉಡೋವಾಗ ಎಲ್ಲಿಗೆ ಕರೆಕ್ಟಾಗಿ ಪಿನ್ ಮಾಡ್ಕೋಬೇಕು ಅಂತ ತಿಳಿಯುತ್ತೆ. ಇಲ್ಲಿಂದ ಮುಂದಕ್ಕೆ ಈಗ ಸೆರಗನ್ನು ಸ್ವಲ್ಪ ಸ್ಪ್ರೆಡ್ ಮಾಡ್ಕೋಬೇಕು. ನೋಡಿ, ಈ ತರಹ ಸ್ವಲ್ಪ ಅಗಲವಾಗಿ ಜೋಡಿಸ್ಕೊಳ್ಬೇಕಾಗತ್ತೆ. ಹೇಗೆ ಜೋಡಿಸ್ತಾ ಹೋಗ್ತಿರೋ ಹಾಗೇನೆ ಮತ್ತೆ ಅಯನ್ ಮಾಡ್ತಾ ಹೋಗಬೇಕು.
ಸ್ವಲ್ಪ ಸ್ವಲ್ಪವೇ ಅಗಲವಾಗಿ ಸ್ಪ್ರೆಡ್ ಮಾಡ್ತಾ ಮಾಡ್ತಾ ನೋಡಿ ಅದನ್ನು ಹೆಚ್ಚಿಗೆ ಅಗಲ ಮಾಡ್ಕೋತಾ ಹೋಗಬೇಕಾಗತ್ತೆ. ನೋಡಿ, ಇಷ್ಟುವರೆಗೆ ಈಗ ಸೆರಗು ಆಯಿತು. ಇನ್ನು ನೆರಿಗೆಯನ್ನು ಜೋಡಿಸ್ಕೊಳ್ಳೋಣ. ನೆರಿಗೆ ಜೋಡಿಸ್ಕೊಳ್ಳೋದಕ್ಕೆ ಮುಂಚೆ ನೋಡಿ, ಸೀರೆಯ ಒಂದು ತುದಿಯನ್ನು ನೀವು ಹೀಗೆ ಒಂದು ಮೊಳಕೈ ಅಳತೆಗೆ ಮಾರ್ಕ್ ಮಾಡ್ಕೊಳ್ಳಿ. ಅದನ್ನು ಮತ್ತೆ ಮೂರು ಭಾಗವಾಗಿ ಮಡಚ್ಕೋಬೇಕು. ಇಷ್ಟು ಅಳತೆ ಮೊದಲಿಗೆ ಒಂದು ಸುತ್ತು ಸುತ್ತಲಿಕ್ಕೆ ಕರೆಕ್ಟ್ ಆಗುತ್ತೆ. ಆ ನಂತರದಿಂದ ನಾವು ನೆರಿಗೆಯನ್ನು ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿಂದ ಈಗ ಮತ್ತೆ ATM ಕಾರ್ಡನ್ನು ತಗೊಂಡ್ಬಿಟ್ಟು ಇದರ ಅಳತೆಗೆ ತಕ್ಕಂತೆ ಕರೆಕ್ಟಾಗಿ ನೆರಿಗೆಯನ್ನು ಜೋಡಿಸ್ತಾ ಹೋಗಿ. ನೆರಿಗೆಯನ್ನು ಜೋಡಿಸ್ಕೊಳ್ಳೋದು ಸೆರಗಿನಷ್ಟು ಕಷ್ಟ ಆಗೋದಿಲ್ಲ. ಕೇವಲ ಬಾರ್ಡರ್ನ ಭಾಗದಲ್ಲಿ ಸ್ಟಿಫ್ ಆಗಿ ಹಿಡ್ಕೊಂಡ್ಬಿಟ್ರೆ ಆಯಿತು, ಸೀರೆ ಪೂರ್ತಿ ಈಸಿಯಾಗಿ ಜೋಡಿಸ್ಕೊಳ್ಬಹುದು. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ನಿಮಗೆ ತುಂಬಾ ಉಪಯೋಗವಾಗುವಂತಹ ವಿಡಿಯೋಗಳು ಪ್ರತಿದಿನ ಕೂಡ ಸಿಗುತ್ತೆ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಜೋಡಿಸ್ಕೊಂಡು ನಂತರ ಈ ಕಾರ್ಡನ್ನು ತೆಗೆದುಬಿಡಿ. ಇದನ್ನು ಸರಿಯಾಗಿ ಹಿಡ್ಕೊಂಡು ಇಲ್ಲಿಗೆ ಒಂದು ಸೇಫ್ಟಿ ಪಿನ್ನನ್ನು ಹಾಕ್ಕೋಬೇಕು. ಈ ತರಹ ಒಂದು ಭಾಗದಲ್ಲಿ ಸೇಫ್ಟಿ ಪಿನ್ ಹಾಕಿದ ನಂತರ ಇದನ್ನೇ ಈಗ ಟೇಬಲ್ ಮೇಲೆ ಇಟ್ಕೊಂಡ್ಬಿಟ್ಟು ಇನ್ನೊಂದು ಭಾಗದವರೆಗೂ ನೆರಿಗೆಯನ್ನು ಜೋಡಿಸ್ಕೋಬೇಕು. ಇಲ್ಲಿ ನೋಡಿ, ನಾನು ಈ ನೆರಿಗೆಯನ್ನು ಒಂದು ಬಟ್ಟೆ ಕ್ಲಿಪ್ಪಿನ ಸಹಾಯದಿಂದ ಟೇಬಲ್ಗೆ ಫಿಕ್ಸ್ ಮಾಡ್ತಾ ಇದ್ದೀನಿ. ಈ ಥರ ಒಂದು ಭಾಗದಲ್ಲಿ ಇದು ಫಿಕ್ಸ್ ಆಗಿ ಇದ್ದರೆ ಇನ್ನೊಂದು ಭಾಗದವರೆಗೂ ನಮಗೆ ನೆರಿಗೆಯನ್ನು ಜೋಡಿಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ನೋಡಿ, ನಮಗೆ ಒಬ್ಬರು ಹಿಡ್ಕೊಂಡು ನೆರಿಗೆ ಜೋಡಿಸ್ಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ನಮಗೆ ನಾವೇ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಳ್ಬಹುದು. ಇಷ್ಟಾದ ನಂತರ ಇದರ ತುದಿಯಲ್ಲಿ ಈ ರೀತಿ ಮತ್ತೊಂದು ಸೇಫ್ಟಿ ಪಿನ್ನನ್ನು ಹಾಕಿ. ಈಗ ನೋಡಿ, ಟೇಬಲ್ಗೆ ಫಿಕ್ಸ್ ಮಾಡ್ಕೊಂಡಿದ್ವಿ ಅಲ್ವಾ, ಆ ಬಟ್ಟೆ ಕ್ಲಿಪ್ಪನ್ನು ತೆಗೆದುಬಿಟ್ಟು ಪೂರ್ತಿ ನೆರಿಗೆಯನ್ನು ಈಗ ಟೇಬಲ್ ಮೇಲೆ ಅಗಲವಾಗಿ ಹಾಕ್ಕೊಂಡು ಇದನ್ನು ಕೂಡ ಅಯನ್ ಮಾಡ್ಕೋಬೇಕು. ನೋಡಿ, ಅಯನ್ ಮಾಡಿದ ನಂತರ ಇದು ಕೂಡ ಸ್ಟಿಫಾಗಿ ನಿಲ್ಲುತ್ತೆ. ಈಗ ಇದನ್ನು ಟೇಬಲ್ ಮೇಲೆ ಹಾಕ್ಕೊಂಡ ಮೇಲೆ ಮೊದಲಿಗೆ ಸುತ್ತನ್ನು ಸುತ್ತೋದಕ್ಕೆ ಅಂತ ಬಿಟ್ಕೊಂಡಿದ್ವಿ ಅಲ್ವಾ, ಅದನ್ನು ಫೋಲ್ಡ್ ಮಾಡಿ ಒಳಗಡೆಗೆ ಸೇರಿಸ್ಕೊಳ್ಳಿ. ನಂತರ ಇದನ್ನು ಎರಡೂ ಬದಿಯಿಂದ ಮಧ್ಯಕ್ಕೆ ಮಡಚ್ಕೊಳ್ಬೇಕು. ಹೀಗೆ ಹಾಕಿರುವಂಥ ಸೇಫ್ಟಿ ಪಿನ್ಗಳು ಹಾಗೇ ಇರಲಿ. ನೋಡಿ, ಮಧ್ಯಕ್ಕೆ ಮಡಚ್ಕೊಂಡ ನಂತರ ಇದನ್ನೀಗ ಈ ತರಹ ಮಡಚ್ಕೊಳ್ಳಿ. ಇದರ ಮೇಲೆ ಸೆರಗನ್ನು ಏನು ಜೋಡಿಸ್ಕೊಂಡಿದ್ವಿ ಅಲ್ವಾ, ಅದನ್ನು ಮಡಚ್ತಾ ಬರಬೇಕು. 2ರಿಂದ 3 ಸುತ್ತು ಇದರ ಮೇಲೆ ಸೆರಗು ಬರುತ್ತೆ.
ನೋಡಿ, ಈ ರೀತಿ ನೀವು ಜೋಡಿಸಿ ಇಟ್ಕೊಂಡ್ಬಿಟ್ರೆ ಫಂಕ್ಷನ್ಗಳಲ್ಲಿ ಎಷ್ಟು ಸಲ ಬೇಕಾದರೂ ಸೀರೆ ಬದಲಾಯಿಸಬಹುದು. ರೆಡಿಯಾಗೋದಕ್ಕೆ ಹೆಚ್ಚಿಗೆ ಟೈಮ್ ಕೂಡ ಬೇಕಾಗೋದಿಲ್ಲ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ, ಬೇರೆಯವರೆಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.